ಎಲ್ಲರೂ ಗರ್ವದಿಂದ ನಮ್ಮ ಫ್ಯಾಮಿಲಿ ಡಾಕ್ಟರ್ ಇವರು, ನಮ್ಮ ಫ್ಯಾಮಿಲಿ ಡಾಕ್ಟರ್ ಅವರು, ಅವ್ರ ಆ ಹಾಸ್ಪಿಟ್ಲಾಗ ಇರ್ತಾರೆ, ಈ ಹಾಸ್ಪಿಟ್ಲಾಗ ಇರ್ತಾರೆ ಅಂತ ಗರ್ವದಿಂದ ಹೇಳ್ತಾರಲ್ರಿ. ನಾನ್ ನಿಮಗ್ ಕೇಳೋದಿಷ್ಟೇ, ಒಬ್ಬ ಫ್ಯಾಮಿಲಿ ಫಾರ್ಮರ್ ಅಂತ ಇಟ್ಕೋರಿ. ಫ್ಯಾಮಿಲಿ ಫಾರ್ಮರ್ ಅಂದ್ರೆ ನಿಮಗ ವಿಷಮುಕ್ತ ಆಹಾರಗಳನ್ನ ಕೊಡ್ಸೋರು.
ಆಹಾರ ನೀಡೋನು. ಹ್ಮ್.
ಸೃಷ್ಟಿ ಯಜಮಾನ್ರು ಹೇಳ್ತಾರ್ರಿ, ಇದು ಧರ್ಮದ ಬೆಳೆ ಅಂತ ಹೇಳ್ತಾರೆ ಯಜಮಾನ್ರು.
ಹೌದು.
ನಮ್ಮ ತಂದೆಯವರಾಗ್ಲಿ ನಮ್ಮ ತಾತನವರಾಗ್ಲಿ, ಇದೇನು ಸಣ್ಣ ಮಾತು ಅಲ್ಲಪ್ಪ, ಇದು ಧರ್ಮದ ಬೆಳೆ ಇದು.
ಹಾಂ ರೀ. ಹ್ಮ್.
ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರ್ತದ್ರಿ.
ಇದು ಮಳೆಗಾಲ
ಹಾಂ ಹಾಂ ಹಾಂ.
ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ತಾಯಿ ಎದೆ ಹಾಲಲ್ಲಿ ಇರುತ್ತ, ಮೀನಲ್ಲಿ ಇರುತ್ತೆ. ಅದು ನಮ್ಮ ಜೋಳದಲ್ಲಿ ಸಿಕ್ಸ್ಟಿ ತ್ರೀ ಎಂ ಜಿ ಇರ್ತದಂತ.
ಆರೋಗ್ಯನೂ ಚಲೋ ಆಗ್ಯದ್ರಿ.
ಅಂದ್ರೆ ಈಗ
ಅಲ್ರಿ, ಅವಾಗ ಹಿಂದಕ್ಕೆ ಯಾವ ಬೇಮಾರಿಗಳಿದ್ದೇವ್ರಿ. ಈ ಊಟ ಊಟಾದ್ಮೇಲೆ ಏನು ಕ್ಯಾನ್ಸರ್ ಎಲ್ಲಿದ್ದು, ಅಪೆಂಡಿಕ್ಸ್ ಎಲ್ಲಿದ್ದು, ಹಾರ್ಟ್ ಎಲ್ಲಿತ್ತು, ಇವು ಡೊಂಗಿ ಎಲ್ಲಿತ್ತು, ಟೈಫಾಯ್ಡ್ ಎಲ್ಲಿ. ನಮ್ಮ ತಂದೆಯವರು ತೊಂಬತ್ತೈದು ವರ್ಷ ಬದುಕಿದ್ರಿ, ಒಂದ್ ದಿವಸ ಕೆನಲ್ ಹಾಸ್ಕೊಂಡು ಗೊತ್ತಿಲ್ಲ.
ಹ್ಮ್ ಹ್ಮ್.
ಈಗ ಹುಟ್ಟಿದ ಮಗಿ ಕೆನಲ್ ಹಾಕ್ಲಿಕ್ಕೆ.
ಹ್ಮ್, ಹುಟ್ಟಿದ ಮಗುವಿಗೆ
ಈಗ ಕೆಲವಾರು ಜನರು ಏನ್ ಮಾಡ್ತಾರ, ಹಸಿವು ಏನ್ ಸರಿಯಾಗಿರಂಗಿಲ್ಲಪ್ಪ ಅಂತಾರ, ಹಸಿ ಸುಟ್ಟು ತಿಂತಾರ.
ಸುಟ್ಟು ತಿಂತಾರ.
ಸುಟ್ಟು ತಿನ್ನೋದಕ್ಕಿಂತ ಹಸಿವು ತಿನ್ನೋದು ಬೆಟ್ರ್.
ಬೆಟ್ರ್ ರೀ.
ಯಾಕಂದ್ರೆ ಅದು ತಾಯಿ ಎಲಿ ಎದಿ ಹಾಲು ಇದ್ದಂಗೆ ಇರ್ತದೆ ಶೀತಿನ್ಯಾಗ.
ಹೌದ್ರಿ.
ಹಸಿವು ತಿಂದ್ರೆ ಇದು ಸುಟ್ಟ ಮೇಲೆ ಅದು.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ನಮ್ಮ ಯಾದಗಿರಿ ಜಿಲ್ಲೆಯ ಎಲೇರಿ ಗ್ರಾಮದಲ್ಲಿದ್ದೀವಿ. ನಮ್ ಜೊತೆ ವಿಶ್ವಶಂಕರ್ ಗೌಡ್ರಿದ್ದಾರೆ. ನಮಸ್ಕಾರ ರೀ. ಜೊತೆಗೆ ಮಲ್ಲಿಕಾರ್ಜುನ್ ಅಂಕ್ರೆಡ್ಡಿ ಸರ್ ಅವರು ಈ ತೋಟದ ರೈತರು. ನಮಸ್ಕಾರ ರೀ ಸರ್.
ನಮಸ್ಕಾರ ಸರ್.
ಆ, ಇವತ್ತು ವಿಶೇಷವಾಗಿ ಆ, ನಮ್ಮ ನಾಡಿನ ಜೋಳದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಜೋಳ ಅಂದ್ರೆ ಎಲ್ಲಾ ಕಡೆನೂ ಬೆಳಿತಾರೆ, ಅದ್ರದ್ದೇನು ವಿಶೇಷತೆ ಅಂತ ಹೇಳ್ಬೋದು. ಆದ್ರೆ ಯಾದಗಿರಿ ಜಿಲ್ಲೆಯ ಎಲೇರಿ ಗ್ರಾಮದ ಜೋಳಕ್ಕೆ ಒಂದು ಪ್ರತ್ಯೇಕವಾದ ಮಹತ್ವ ಇದೆ, ಅದರದ್ದೇ ಆದಂತ ಒಂದು ವಿಶೇಷತೆ ಇದೆ. ಅದ್ರ ಬಗ್ಗೆ ಮಾಹಿತಿನ ಪಡೆಯೋಣ. ಆ, ಎಷ್ಟು ಎಕರೆದಲ್ಲಿ ಜೋಳ ಬೆಳೆದ್ರಿ?
ನಾವು ಒಂಬತ್ತು ಎಕರೆದಲ್ಲಿ ಜೋಳ ಬೆಳೆದ್ವಿ ಸದ್ಯ ಇದು ಒಂಬತ್ತು ಎಕರೆ ಒಂಬತ್ತು ಎಕರೆ.
ಹಾ ಹಾ. ಒಂಬತ್ತು ಎಕರೆದು. ಈ ಕಟಾವಿಗೆ ಬಂದದ್ರಿ?
ಈ ಕಟ ಇನ್ನೊಂದು ವಾರದಾಗ ಕಟಾವು ಆಗ್ತದೆ.
ಇನ್ನೊಂದು ವಾರದಾಗ ಕಟಾವ್ ಆಗ್ತದ್ರಿ.
ಇನ್ನೊಂದು ವಾರದಾಗ ಕಟಾವು, ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ಕಟಾವು ಮಾಡ್ತೇವೆ.
ಹಾ ಹಾ ಹಾ. ಈ ವ- ಈ ವರ್ಷ ಮಳಿನೇ ಇಲ್ರಿ.
ಇಲ್ರಿ.
ಮಳಿ ಇಲ್ಲ ಅಂದ್ರೂನು ಈ ರೀತಿ ಜೋಳ ಬೆಳೆದ್ರಿ.
ಹ್ಞೂ
ಆ, ಅದಕ್ ಕಾರಣ ಏನು, ಯಾವ ರೀತಿ ಬೆಳೆದ್ರಿ, ಸ್ವಲ್ಪ ಮಾಹಿತಿ ಹೇಳ್ರಿ.
ಏನಲ್ರಿ, ಇದಕ್ಕೆ ಕಾರಣ ಅಂದ್ರೆ ಒಂದೇ ಉದ್ದೇಶ, ನಾವು ಉಳುಮೆ ಕಂಪಲ್ಸರಿ ಜೋಳದ ಹೊಲಕ್ಕೆ ಮಾಡ್ತೀವಿ.
ಮಾಗಿ ಉಳುಮೆ.
ಮಾಗಿ ಉಳುಮೆ ಮಾಡಿದ್ರೆ ಮಾತ್ರ ನಮ್ಮ ಜೋಳ ಬೆಳಿತಕ್ಕಂಥ ನಮ್ಮ ನೂರು ನೂರು ಸತ್ಯ.
ಹಾ ಹಾ. ಹಾ ಹಾ.
ಉಳುಮೆಗೆ ನಾವು ಮಾಡ್ಲಿಲ್ಲ ಅಂತಂತೇಳ್ರಿ ಜೋಳ ಬರೋಬರಿ ಬರಂಗಿಲ್ಲ, ನೀರಿನ ಅಂಶ ಇರಂಗಿಲ್ಲ, ಅದು ಒತ್ಕೊಂಡ್ ಬಿದ್ದುಬಿಡ್ತಾರೆ, ಸಣ್ಣ ಆಗ್ತದ, ಅದು ಏನೋ ಒಂದು ಸರಿಯಾಗಿ ನಮ್ಗೆ ಕಾಣಂಗಿಲ್ಲ.
ನೀರ್ ಹಿಡಿದಿಟ್ಕೊಳ್ಳಲ್ರಿ ಭೂಮಿ.
ಈಗ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಉಳುಮೆ ಮಾಡ್ಲಿಕ್ಕತ್ತಿಂದ ಎರಡು ಬೆಳೆ, ಒಂದು ಜೋಳ, ಒಂದು ತೊಗರಿ, ಸೂರ್ಯಪಾನ ಆಗಲಿ ಏನೇ ಬೆಳೆ. ಈ ವರ್ಷ ಜೋಳ ಬೆಳೆದಲ್ರಿ, ಮತ್ತೆ ಮುಂದಕ್ಕೆ ಇದು ಉನಾಸ್ರಿ ಅಂದ್ರೆ ತೊಗರಿ ಸೂರ್ಯಪಾನ ಹಾಕ್ತೀವಿ.
ಹಾ ರೀ. ಬೆಳೆ ಮಾರ್ಪಾಡು ಮಾಡ್ತೀರಿ.
ಬೆಳೆ ಮಾಡ್ಬೋದು, ಕಂಟಿನ್ಯೂ ಒಂದೇ ಬೆಳೆ ಹಾಕಂಗಿಲ್ಲ.
ಹೌದು.
ಇದಾಯ್ತಂತ ಇದು ಜೋಳ ಬೇಕಣ್ಣ, ಮತ್ತೆ ಹರಗೋದು, ಮತ್ತೆ ಬಿತ್ತೋದು, ಮತ್ತೆ ಉಳುಮೆ ಮಾಡೋದು. ತೊಗರಿ
ಯಾವ ತರ ಭೂಮಿ ತಯಾರಿ ಮಾಡ್ಕೊಂಡ್ರಿ ಸ್ವಲ್ಪ ಹೇಳ್ರಿ.
ಭೂಮಿ ಅಂದ್ರೆ ನೋಡ್ರಿ, ಮಾಗಿ ಫಸ್ಟ್ ಉಳುಮೆ, ಅದಾದ್ಮೇಲೆ ಟ್ಯಾಕ್ಟ್ರಿಂದ ಟಿಲ್ಲರ್, ಆದ್ಮೇಲೆ ಎತ್ತುಗಳಿಂದ ಗಳೆ.
ಹಾ ರೀ.
ಸಾಧಾರಣ ಯಾವ ಎತ್ತುಗಳಾದ್ರೂ ಉಳಿವಿ, ಯಾಕಂದ್ರೆ ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಅದು ಉಳುಮೆ ಮಾಡೋದ್ರಾಗೆ ಭೂಮಿ ಒಂದು ಸ್ಟೇಜಿಗೆ ಬರ್ತದೆ.
ಹ್ಮ್. ಹ್ಮ್ ಹ್ಮ್. ಅದಾದ್ಮೇಲೆ ಬಿತ್ತದ್ ಯಾವ ತರ ಬಿತ್ತನೆ ಮಾಡಿರಿ?
ಬಿತ್ತರಿ ಎಲ್ಲ ಶೆಡ್ರಿಲ್ರಿ ಈಗ.
ಹಾ, ಸೀಡ್ ಯಾವ ತಿಂಗಳಲ್ಲಿ ಬಿತ್ತನೆ ಮಾಡಿರಿ ಇದು?
ಈಗ ಯಾವ ಇದು ನಾವು ಅಕ್ಟೋಬರ್ ಹನ್ನೊಂದಕ್ಕೆ ಚಿತ್ತಿ ಮುಗಿತದ್ರಿ.
ಹಾ ರೀ.
ನಾವು ಮೂರು ದಿವಸ ಕಳಿತೀವ್ರಿ ಅದು.
ಚಿತ್ತಿ ಮಳೆ ಆದ್ಮೇಲೆ.
ಚಿತ್ತಿ ಮೂರು ದಿವಸ ಹೋದ್ಮೇಲೆ ಅದ್ರ ವಾತಾವರಣ ನೋಡ್ಕೊಂಡು ಕೇಸಿ ನಾವು ಕೂರಿ ಚಾಲು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಎಳೆಕ್ ಮಾಡಿತ್ತಪ್ಪ ನೀನು ನಾಲ್ಕು ದಿವಸ ಮುಂದಕ್ಕೆ ಹೋಗ್ಲಿ ಅಂತ.
ಹ್ಮ್.
ಒಂದು ಎಳೆಕ್ಕೆ ಏನೋ ನಿಚ್ಚಳ ಆಯ್ತು, ಬ ವರಪು ಮಳೆ ಏನು ಲಕ್ಷಣ ಕಾಡ್ಲಪ್ಪ ಅಂತಂದ್ರೆ ಆ ಹದಿನಾಲ್ಕು ಹದಿನೈದು ತಾರೀಕು ಕುರಿ ಚಾಲು ಮಾಡಿಬಿಡ್ತೀವಿ. ಈ ಕೆಲವಾರು ಭೂಮಿಗಳು ಕೆಲವಾರು ಭೂಮಿಗಳು ಅದಕ್ಕೆ ಒಂದು ವಾರ ಡಿಫ್ರೆನ್ಸ್ ಅವು.
ಹ್ಮ್ ಹ್ಮ್.
ಆ ಭೂಮಿ ಮೇಲೆ ಹೋಗ್ತದೆ, ಭೂಮಿ ಮೇಲೆ ಹೋಗ್ತದೆ.
ಹಾಂ ರೀ. ಭೂಮಿ ಮೇಲೆ ಹೋಗ್ತದೆ. ಹ್ಮ್. ಬಿತ್ತಿ ಆದ್ಮೇಲೆ ಎಡಿ ಎಷ್ಟು ದಿನಕ್ಕೆ ಹೊಡಿತೀರಿ?
ಅದು ನೋಡ್ರಿ ಸುಮಾರು ಅಂತಂದ್ರೆ ಒಂದು ಎರಡು ತಿಂಗಳಾಗ್ಬೋದು.
ಹಾಂ ರೀ.
ಅದು ಯಾಕಂದ್ರೆ ಮಣ್ಣು ಜಾಸ್ತಿ ಇತ್ತಂದ್ರೆ ನಾವು ಒಳಗೆ ತಂಪಿರ್ತ ಹೊಡಿಯಂಗಿಲ್ಲ.
ಹಾಂ ಹಾಂ.
ಯಾವಾಗ ಸಣ್ಣ ಎಳೆಗೆ ಚಾಲು ಮಾಡ್ತಲ್ರಿ ಅವಾಗ ನಾವು ಹೊಡಿತೀವಿ. ಎರಡು ಸಲ ಹೊಡಿಬೋದು, ಮೂರು ಸಲ ಹೊಡಿಬೋದು, ಅವ್ರವ್ರ ಅನುಕೂಲಕ್ಕೆ.
ಹ್ಮ್ ಹ್ಮ್ ಹ್ಮ್.
ಮನೆಯವರೇ ಸ್ವಂತ ಮಾಡಿದ್ರಪ್ಪ ಅಂದ್ರೆ ಎರಡು ಸಲ ಹೊಡಿಬೋದು, ಮೂರು ಸಲ ಹೊಡಿಬೋದು. ಅದಕ್ಕೇನು ಎಷ್ಟು ಹೊಡೆದಷ್ಟು ಚಲೋ ಅಂತ ಅವರು.
ಹ್ಮ್. ಈಗ ಈ ವರ್ಷ ಮಳಿನೇ ಇಲ್ರಿ.
ಹಾಂ,
ಈ ತರ ಯಾವ ತರ ಬೆಳೆದುರಿ, ಏನ್ ಪೋಷಣೆ ಮಾಡಿರಿ ಇದಕ್ಕ?
ಇದು ಏನ್ರಿ ನೋಡಿ ಒಂದು ಸೃಷ್ಟಿ ಯಜಮಾನ್ರು ಹೇಳ್ತಾರ್ರಿ, ಇದು ಧರ್ಮದ ಬೆಳೆ ಅಂತ ಹೇಳ್ತಾರೆ ಯಜಮಾನ್ರು.
ಹೌದು.
ನಮ್ಮ ತಂದೆಯವರಾಗ್ಲಿ ನಮ್ಮ ತಾತನವರಾಗ್ಲಿ, ಇದು ಏನು ಸಣ್ಣ ಮಾತು ಅಲ್ಲಪ್ಪ, ಇದು ಧರ್ಮದ ಬೆಳೆ.
ಹಾಂ ರೀ.
ಇದು ಇದು ಮಳೆಗಾಲದಾಗ ಒಂದೇ ವಾರ ಹದಿನೈದು ದಿವಸ ಮಳೆ ಐತಪ್ಪ ಅಂದ್ರೆ ಒಂದು ಕಡ್ಡಿ ಹಚ್ಚಿ ಸುಟ್ಟೋಗಿಬಿಡ್ತದೆ.
ಹೌದು ಹೌದು.
ಇದು ಇಲ್ಲಿಗೆ ಐದನೇ ತಿಂಗಳ ರನ್ನಿಂಗ್ ಬೆಳೆಯೋದು. ಐದನೇ ತಿಂಗಳಿಂದ ಭೂಮಿಲಿಂದ ಮ್ಯಾಲಿಂದ ಒಂದು ಹನಿದಕ್ಕೆ ಸಿಕ್ಕಿಲ್ಲ ಇದಕ್ಕೆ.
ಒಂದ್ ಹನಿ ಇಲ್ಲ. ಗಿಡನೂ ಒಣಗಿಲ್ಲ.
ಗಿಡ ಅಂದ್ರೆ ನೋಡ್ರಿ ನೀವು ನೋಡ್ತಲ್ಲ ಎಷ್ಟು ಹಚ್ಚಗದ. ಇನ್ನ ಇನ್ನೂ ಒಂದು ಹದಿನೈದು ದಿವಸ ಇದ್ರೆ ಇದೇ ಇರ್ತದೆ.
ಹೌದ್ರಿ.
ಮತ್ತೆ ಅಂದ್ರೆ ಅದು ದೈವ ಸೃಷ್ಟಿ ಅಂತಾರಲ್ರಿ, ಇದು ಒಂದು ಉಳಿದ್ರ ಧರ್ಮ. ಮತ್ತೆ ಯಾವ ಬೆಳೆ ಇಲ್ರಿ, ಯಾವ ಕವಳಿ ಆಗಂಗಿಲ್ಲ, ತೊಗರಿ ಆಗಂಗಿಲ್ಲ, ಸೂರ್ಯಪಾನ ಆಗಂಗಿಲ್ಲ, ಹೆಸರು ಆಗಂಗಿಲ್ಲ, ಉದ್ದ ಆಗಂಗಿಲ್ಲ, ಅಲಸಂದೆ ಆಗಂಗಿಲ್ಲ. ಇದು ಒಂದು ಧರ್ಮದ ಬೆಳೆ ಸಿಗುತ್ತೆ. ಉಳಿಮೆ ಒಂದು ಚಲೋ ಮಾಡಿದ್ರೆ ನೂರಕ್ಕೆ ನೂರು ಸತ್ಯ ಜೋಳ ಬೆಳೆದು. ಇದು ನಮ್ಮ ಭೂಮಿ.
ಹೌದು ಸರ್.
ಹ್ಞೂ
ಅದ್ರಾಗ ಒಂದ್ ಎರಡು ವರ್ಷದಿಂದ ಜ್ವಾಳಕ್ಕೂನು ಒಳ್ಳೆ ಬೆಲೆ ಬಂದದ್ರಿ. ಮೊದಲೆಲ್ಲ ರೇಟ್ ಇದ್ದಿಲ್ಲ.
ಚಲೋ ರೇಟ್ ಸಿಕ್ಕದ್ರಿ. ರೇಟ್ ಈಗ ನೋಡ್ರಿ ಮೊನ್ನೆ ಏಳರಿಂದ ಎಂಟು ಸಾವಿರ ತನಕ ಬಂದದ ರೇಟ್. ನಮ್ಮ ರೈತರಿಗೆ ಈ ರೇಟು ಹಿಂಗೆ ಸಿಕ್ತಪ್ಪ ಅಂದ್ರೆ ನಾವೇನು ಬಡವ್ರಲ್ಲ. ಒಂದು ವರ್ಷ ಸಿಗ್ತದ, ಒಂದು ವರ್ಷ ಸಿಗಂಗಿಲ್ಲ. ಪೈಲೆ
ಒಂದು ಲೆಕ್ಕ ಹಾಕಿದ್ರಿ, ನಾವು ಹತ್ತಿ ಬೆಳೆದಾಗ್ಲಿ ಮೆಣಸಿನಕಾಯಿ ಬೆಳೆದಾಗ್ಲಿ ಸಾಕಷ್ಟು ಗೊಬ್ಬರ ಎಣ್ಣೆ ಖರ್ಚು ಮಾಡ್ಬೇಕ್ರಿ.
ಅದಕ್ಕೆ ನೋಡ್ರಿ ಯಾವುದೇ ಒಂದು ಲಕ್ಷ ರೂಪಾಯಿ ಬೆಳಿಬೇಕಾದ್ರೆ ಐವತ್ತಾರು ಸಾವಿರ ಖರ್ಚು ಮಾಡ್ಬೇಕು.
ಖರ್ಚು ಮಾಡ್ಬೇಕು. ರೇಟ್ ಬಂದಿಲ್ಲ ಅಂದ್ರ ಉರ್ಲೆ ಹಾಕ್ಯಬೇಕ್ರಿ.
ಇದ್ರದ್ದು ಏನಿಲ್ಲ ನೋಡ್ರಿ. ಅವು ಆಯ್ತು ಈಗ ಯಾಕಂದ್ರೆ ಮೆಣಸಿನಕಾಯಿ ಬೆಳೆದ್ರಂತ್ರ ಲಕ್ಷಾನುಗಟ್ಲೆ ಔಷಧಿ ಹೊಡಿಬೇಕು ಅದಕ್ಕೆ. ಅದು ಕನಿಷ್ಠ ಎಂಟು ಸಾವಿರ ಒಂಬತ್ತು ಸಾವಿರ ಲೀಟ್ರ್ ಅದು ನಂಬಲ್ಲಿ ಒಬ್ಬರು ಮಾಡ್ಯಾನ್ರಿ. ಅದು ಬೆಳೆದನ ಅಬಂಡ ಲೆಕ್ಕ ಮಾಡಿದ್ರೆ ಎರಡು ಲಕ್ಷ ಅದ, ಖರ್ಚು ಮಾಡ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗಿದೆ, ಎಂಬತ್ತು ಸಾವಿರ ಉಳ್ದವನಿಗೆ.
ಹ್ಮ್, ಏನ್ ಮಾಡ್ತೀರಿ? ಹಾಂ ಹಾಂ.
ಅಂದ್ರೆ ಅವ್ರು ಸ್ವಂತ ಮನೆಯವ್ರು ದುಡ್ದಾರಂತ ಅಷ್ಟು ಉಳ್ದ. ಒಂದು ಏಳಕ್ಕೆ ಲೇಬರ್ನ ಹಚ್ಚಿ ಮಾಡಿಸ್ರೆ ಅಲ್ಲಿಗೆ ಬರಬಾರ ಅದು.
ಬರ ಬರ.
ಇದು ನಮ್ದು ಏನಿಲ್ಲ ನೋಡ್ರಿ, ಗೊಬ್ಬರ ಇಲ್ಲ, ಏನಿಲ್ಲ, ಮ್ಯಾಲ ಔಷಧಿ ಇಲ್ಲ. ಇದು ಹುಳ ಬರ್ಲಕೈತ್ರಿ ಮೂರ್ ನಾಲ್ಕು ವರ್ಷ ಆಯ್ತು. ಈ ದಂಟಿ ಹುಳ ಇಲ್ಲ ಅನ್ಲಕ್ಕಿಲ್ರಿ ಸುಳ್ಯಾಗ.
ಹಾಂ ರೀ.
ಅದು ಹೆಂಗ ಬೆಳಕಂತ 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 ಬಂದಂಗೆಲ್ಲ ಆಟೋಮೆಟಿಕ್ ಹೋಗ್ಬಿಡ್ತದ.
ಹಾಂ ಹಾಂ ಹಾಂ.
ಅದು ಏನು ನಮಗೆ ಧಕ್ಕಿ ಮಾಡಂಗಿಲ್ಲ ಅದು.
ಅಂದ್ರಿ ಪ್ರಕೃತಿ ಜೊತೆ ಬೆಳೆಸಿದ್ರ ಅವು ಎಷ್ಟು ತಿಂದು ಬದುಕ್ಬೇಕು, ಅವು ಬದುಕ್ತಾವ, ನಮ್ಗೆ ಎಷ್ಟು ಸಿಗ್ಬೇಕು ನಮ್ಗೆ ಸಿಗ್ತದ್ರಿ.
ಅವು ಎಲ್ಲಿ ತನ ಬರ್ತಾವ್ರಿ, ಎರಡು ತಿಂಗಳು ಬರ್ತಾವ.
ಹಾಂ ರೀ.
ಈ ಎಲಿ ತೂತ್ ಹಾಕಿಲ್ಲ ಅನ್ಲಕ್ಕಿಲ್ಲ, ನೀವು ತೋರಿಸ್ನಲ್ಲೇ ಅದು ಒಣಗೋಗ್ಯದ ತಳಗಲ್ದು.
ಹಾಂ ರೀ.
ಯಾವಾಗ ಇದು ಹೊಟ್ಟಿಲಿ ಬರ್ತಲ್ರಿ, ಅವಾಗ ಹೋಗಿಬಿಡ್ತದೆ. ಅಂದ್ರೆ ಅದ್ರ ಆಯುಷ್ಯ ಸ್ವಲ್ಪ ಇರ್ತದೆ, ಒಂದು ಐವತ್ತು ಅರವತ್ತು ದಿವಸ ಆಯುಷ್ಯ ಇರ್ಬೋದು ಅವಳದ್ದು.
ಹೋಗ್ಬಿಡ್ತದೆ. ಹ್ಮ್ ಹ್ಮ್.
ಈ ಗಿಡದಾಗಿಲ್ಲ ಅನ್ಲಕ್ಕಿಲ್ಲ, ಸುಳ್ಯಾಗ ಕಂಪಲ್ಸರಿ ಸುಳ್ಯಾಗ. ನಾವು ಒಂದು ವರ್ಷ ಎಣ್ಣೆ ಹೊಡೆದ್ವಿ ರೀ, ಹೊಡೆದು ನಾಟಿ ಅದು, ಹೊಡ್ಲಾರ್ದು ನಾಟಿ ಅದು.
ಓಡ್ಲಾರ್ದು ಅಂತ.
ಏ ಇದೇನು ಉಪಯೋಗ ಇಲ್ಲ ಆಯ್ತು ಇರ್ಲ ಅಂತ ಕೇಸಿ ಇದ್ರದ್ದು ಅದೇನು ಕಾಮನ್ ತಿಳ್ಕೊಂಬಿಟ್ಟಿವಿ ನಾವು.
ಹಾಂ ಹಾಂ.
ಏ ಅದು ಬರ್ತದ ಹೋಗ್ತದಪ್ಪ, ಅದ್ರದ್ದು ಏನು ಎಫೆಕ್ಟ್ ಇಲ್ಲ ನಮ್ಮಂಗೆ ಆಗ್ಬಿಟ್ಟದ.
ಈಗ ಶೀತನಿ ಬಿತ್ತನೆ ಮಾಡಿದ ಎಷ್ಟು ದಿನಕ್ಕೆ ಶೀತನಿ ಬರ್ತದ್ರಿ?
ಶೀತಿನ ನೋಡ್ರಿ ಮೂರು ತಿಂಗಳ ಮ್ಯಾಲ ಬರ್ಬೋದು, ಮೂರು ತಿಂಗಳ ಒಂದು ನೂರು ದಿವಸ.
ಶೀತನದ ಏನ್ ಮಹತ್ವ, ಅದನ್ನ ಯಾವ ತರ ಇದ್ ಮಾಡ್ತೀರ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ಶೀತಿನ ಅಂದ್ರೆ ನೋಡ್ರಿ ಯಜಮಾನ್ರು ಹೇಳ್ತರು, ಸಿಹಿ ಇದ್ದದಕ್ಕೆ ಶೀತಿನಿ ಅಂತ ಒಂದು ಹೇಳ್ತರು. ಅದು ಭಾಳ ನೋಡ್ರಿ, ಇದು ಹಸಿ ತಿಂದ್ರ ಹಾಲು ಸೋರ್ತದ್ರಲ್ಲಿ.
ಹೌದ್ರಿ.
ಹಸಿವು ಭಾಳ ಮಂದಿ ತಿಂತಿದ್ರಿ.
ಹಾಂ ರೀ.
ಈಗ ಕೆಲವಾರು ಜನರು ಏನ್ ಮಾಡ್ತಾರ, ಹಸಿವು ಏನ್ ಸರಿಯಾಗಿರಂಗಿಲ್ಲಪ್ಪ ಅಂತಾರ, ಹಸಿ ಸುಟ್ಟು ತಿಂತಾರ.
ಸುಟ್ಟು ತಿಂತಾರ.
ಸುಟ್ಟು ತಿನ್ನೋದಕ್ಕಿಂತ ಹಸಿವು ತಿನ್ನೋದು ಬೆಟ್ರ್.
ಬೆಟ್ರ್ ರೀ.
ಯಾಕಂದ್ರೆ ಅದು ತಾಯಿ ಎಲಿ ಎದಿ ಹಾಲು ಇದ್ದಂಗೆ ಇರ್ತದೆ ಶೀತಿನ್ಯಾಗ.
ಹೌದ್ರಿ.
ಹಸಿವು ತಿಂದ್ರೆ ಇದು ಸುಟ್ಟ ಮೇಲೆ ಅದು ಹಾಲು ಒಣಗಿ ಹೋಗ್ತದೆ, ಆದ್ರೆ ಏನು ಸ್ವಾರಸ್ಯ ಇರಂಗಿಲ್ಲ.
ಒಣಗಿ ಹೋಗ್ತದ್ರಿ.
ನಮ್ಮ ತಂದೆಯವ್ರ ಹತ್ರ ಬರೀ ಹಸಿವು ತಿಂತಿದ್ರು ಅವ್ರು.
ನಂದೇ ಒಂದು ಉದಾಹರಣೆ ರೀ, ನನಗೆ ಕಾಮಿಣಿ ಆಗಿದ್ದು ರೀ, ಜಾಂಡೀಸ್ ಅಂತಾರಲ್ಲ, ಬರೀ ಎಂಟು ದಿನ ದಿನ ಮ- ಬೆಳಗ್ಗೆ ಹೋಗಿ ಹಸಿವೆ ತಿಂದಿನ್ರಿ, ಆಟೋಮೆಟಿಕ್ ಜಾಂಡೀಸ್ ಕಡಿಮೆ ಆಗ್ಯಾವ, ಆರೋಗ್ಯನೂ ಚಲೋ ಆಗ್ಯದ್ರಿ.
ಹ್ಞೂ ಹ್ಞೂ ಜಾಂಡೀಸ್ ಅಲ್ರಿ. ಅವಾಗ ಹಿಂದಕ್ಕೆ ಯಾವ ಬೇಮಾರಿಗಳಿದ್ದೇವ್ರಿ. ಈ ಊಟ ಊಟ ಆದ್ಮೇಲೆ ಏನು ಕ್ಯಾನ್ಸರ್ ಎಲ್ಲಿದ್ದು, ಅಪೆಂಡಿಕ್ಸ್ ಎಲ್ಲಿದ್ದು, ಹಾರ್ಟ್ ಎಲ್ಲಿತ್ತು, ಇವು ಡೊಂಗಿ ಎಲ್ಲಿತ್ತು, ಟೈಫಾಯ್ಡ್. ನಮ್ಮ ತಂದೆಯವರು ತೊಂಬತ್ತೈದು ವರ್ಷ ಬದುಕಿದ್ರಿ, ಒಂದ್ ದಿವಸ ಕೆನಲ್ ಹಾಸ್ಕೊಂಡು ಗೊತ್ತಿಲ್ಲ.
ಹ್ಮ್ ಹ್ಮ್.
ಈಗ ಹುಟ್ಟಿದ ಮಗಿ ಕೆನಲ್ ಹಾಕ್ಲಕತ್ತಾರ.
ಹ್ಮ್, ಹುಟ್ಟಿದ ಮಗುಗೆ ಆಗ್ತದೆ.
ಯಾಕಂದ್ರೆ ಎಲ್ಲ ವಿಷ ಪದಾರ್ಥ. ಇದು ಏನ ಇದೊಂದು ತಿಂದು ನಾವು ರೈತರ ಜೀವನ ಮಾಡ್ತೀವಿ ಅಂದ್ರೆ ನಮ್ಗೆ
ಮೊದಲ ಇದ್ರದ್ದು ನುಚ್ಚು ತಿಂತಿದ್ದರ್ರಿ, ಎಷ್ಟು ಚಂದ ಇರ್ತೈತ್ರಿ.
ನುಚ್ಚರಿ ಅದು. ನುಚ್ಚಂದ್ರೆ ಏನ್ರಿ ದೊಡ್ಡ ಪೌಷ್ಟಿಕ ಆಹಾರ.
ಹಾ ರೀ.
ಇದ್ರ ರೊಟ್ಟಿ ಈಗ ನುಚ್ಚು ಮಾಡ್ಲಕ್ ಕೆಲವಾರು ಮಂದಿ ಬರಂಗಿಲ್ರಿ. ಅದು ಹೊಟ್ಟಿನ ಈಗಿನ ಜನರ ಪ್ರಕೃತಿ ಸಟ್ಟಾಗವಲ್ದು, ತಾಳವಲ್ದು.
ತಾಳಲ್ಲ ಹೊಟ್ಟೆ ತಾಳ.
ಈ ರೊಟ್ಟಿ ಮಾತ್ರ ಕಂಪಲ್ಸರಿ ನಮ್ಗೆ ಎರಡು ಟೈಮ್ ಬೇಕು.
ಹಾ.
ಇದು ಎರಡು ಟೈಮ್ ಊಟ ಮಾಡಿದ್ರೆ ನಮಗೆ ಮಾಡಿದಂಗೆ ಇಲ್ಲ.
ಈಗ ಶೀತನಿ ಬಂದ ಎಷ್ಟು ದಿನದವರೆಗೆ ತಿಂತೀರಿ ಶೀತನಿ?
ಇದು ನೋಡ್ರಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸವರೆಗೆ ತಿನ್ಬೇಕು.
ಇಪ್ಪತ್ತೈದು ದಿವಸದವರೆಗೆ.
ಇದು ಫಸ್ಟಿಗಿದ್ದು ತಿಂತೀವ್ರಿ.
ಇದು ರೀ.
ಇದು ಆದ್ಮೇಲೆ ಇದು ಮುಗಿತಂತಿಲ್ರಿ, ಇದ್ರ ನೋಡ್ಕೊಂಡ್ ತಿಂತಿದ್ರು ಅವಾಗ.
ಹಾ ಹಾ ಹಾ.
ಇದು ಹಸಿ ಅದು ಇದು ಬರ್ತ ನೋಡ್ರಿ ಶೀತಿಗೆ.
ಹಾ, ಸ್ವಲ್ಪ ಗಟ್ಟಿ ಬರ್ತದ್ರಿ ಇದು.
ಇಲ್ಲ ಪರ್ವಲ್ರಿ, ಅಲ್ಲ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಆಗ್ತದ.
ಹಾ. ಹೌದು.
ಇದು ಮೆತ್ತಗಿರ್ತದ, ಇದು ಯಾಕಂದ್ರೆ ಸೆಕೆಂಡ್ ಅದಲ್ಲ ನಾಲು.
ಹಾ ರೀ.
ಇದನ್ನ ತಿಂತಿದ್ರು.
ಹ್ಮ್ ಹ್ಮ್ ಹ್ಮ್.
ಈ ಇದು ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಶೀತ ಅವಾಗ ಎರಡು ಟೈಮ್ ಮುಂಜಾನೆ ಸಾಯಂಕಾಲ ಇದು ತಿಂದ್ರೆ ಮಾತ್ರ ನಮ್ಗೆ ಆರೋಗ್ಯಕ್ಕೆ ಇಷ್ಟು ಆ್ಯಕ್ಟಿವ್ ಇರ್ತದೆ ರೀ.
ಹ್ಮ್ ಹ್ಮ್.
ಈಗಿನ ಜನರು ತಿಲ್ಲಕ್ಕೆ ಹೋದಗಳಿಗೆ ಸಾಧ್ಯ ಇಲ್ಲ.
ಹೊಟ್ಟಿ ಕೆಡ್ತದ್ರಿ.
ಹೊಟ್ಟೆ ಕೆಡ್ದನ್ರಿ, ಯಾಕೆ ತಡ್ಕೊಂಬದಲ್ರಿ ಪಟ್ನ ಏ ಏನಾಯ್ತೇನೋ ಹೇಳ್ಬಿಡ್ರು ಒನ್ not seven ತಂದ್ಬಿಡ್ತಾರೆ.
ತಡ್ಕೊಳೋ ಶಕ್ತಿ ಇಲ್ರಿ ದೇಹಕ್ಕ. <laughs>
<laughs> ಈ ಜನರು ಭಾಳ ಇದಾದ. ಈಗ
ಸರ್, ಅಂದಾಜು ಒಂದ್ ಎಕರೆಗೆ ಎಷ್ಟು ಇಳುವರಿ ಬರ್ಬೋದ್ರಿ?
ಎಕರೆಗೆ ನೋಡ್ರಿ ಚಲೋ ಬಂದ್ರೆ ಹತ್ತು ಬರ್ತದೆ. ಒಂದು ಬ್ಯಾರ್ಯಾರು ಹೊಲ ಬಂದದ್ರಿ ಹದಿನೈದು ಹನ್ನೆರಡರ ತನಕ ಬಂದದ್ರಿ.
ಹ್ಮ್ ಹ್ಮ್ ಹ್ಮ್.
ಈಗ ಎವರೇಜ್ ಸಾಧಾರಣ ಎಂಟು ಒಂಬತ್ತು ಹತ್ತು ಭೂಮಿ ಮೇಲೆ ಹೆಚ್ಚು ಎಂಟು ಒಂಬತ್ತು ಎವರೇಜು.
ಭೂಮಿ ಮೇಲೆ ಹೆಚ್ಚು ಕಮ್ಮಿ ಆಗ್ತದೆ. ಹ್ಮ್ ಹ್ಮ್. ಗೌಡ್ರೆ, ವಿಶೇಷವಾಗಿ ಈ ಎಲೇರಿ ಜೋಳ ಅಂದ್ರೆ ಆ, ತುಂಬಾ ಫೇಮಸ್ ಆಗಿದೆ. ಅದರಲ್ಲಿ ಅಂಥದ್ದು ಏನಿದೆ? ಆ, ಸಾಮಾನ್ಯವಾಗಿ ಜೋಳ ಅಂದ್ಮೇಲೆ ಎಲ್ಲ ಜೋಳ ಒಂದೇ ಇರ್ತವೆ. ಆ, ಆದ್ರೆ ಇದರಲ್ಲಿ ಯಾವ ರೀತಿ ನ್ಯೂಟ್ರಿಷನ್ಸ್ ಆಗ್ಲಿ, ಆ, ಅದ್ರ ವ್ಯಾಲ್ಯೂ ಯಾವ ತರ ಇದೆ, ಜಿ ಐ ಟ್ಯಾಗ್ ಬೇರೆ ಮಾಡಿಸ್ಬೇಕಂತಿದ್ದೀರಿ, ಆ ತರ ಏನಾದ್ರೂ ಇದ್ರೆ ಜಿ ಐ ಟ್ಯಾಗ್ ಆಗ್ತದೆ. ಇದ್ರ ಮಹತ್ವ ಏನು ಸ್ವಲ್ಪ ವಿವರವಾಗಿ ಹೇಳ್ರಿ.
ಆಯ್ತು.
ಈಗ ನಮ್ ಎಲೇರಿ ಜೋಳ ಕಲಬುರ್ಗಿ, ಯಾದಗಿರಿ, ರಾಯಚೂರಲ್ಲಿ ಆ, ಬೇಡಿಕೆ ಅದ ರೀ.
ಹಾ.
ಅಂದ್ರೆ ಇಲ್ಲಿರೋ ಜನಕ್ಕೆ ಇದ್ರ ಮಹತ್ವ ಗೊತ್ತಿದೆ. ಆಮೇಲೆ ಇಷ್ಟಪಟ್ಟು ಕೇಳಿ ತಗೊಂಡ್ ಹೋಗ್ತಾರೆ. ಆಮೇಲೆ ಈ ಜೋಳಕ್ಕ ಮಾರ್ಕೆಟ್ ರೇಟ್ಗಿಂತ ರೈತರ ಇದ್ರಲ್ಲಿ ಕ್ವಿಂಟಲ್ಗೆ ಒಂದು ಮುನ್ನೂರು ರೂಪಾಯಿಂದ ಐದ್ನೂರು ರೂಪಾಯಿ ಜಾಸ್ತಿನೇ ಇರುತ್ತೆ. ಬೇರೆ ಜೋಳಕ್ಕೆ ಎಲೇರಿ ಜೋಳಕ್ಕೆ ಅಷ್ಟು ವ್ಯತ್ಯಾಸ ಇರುತ್ತೆ.
ಜಾಸ್ತಿ ರೀ. ಹಾ.
ಫಸ್ಟ್ ಎಲೇರಿ ಜೋಳದ್ದು ನಿಮ್ಗೆ ಏನೇನ್ ಡಿಫ್ ಆ, ಬೇರೆ ಜೋಳಕ್ಕೂ ಈ ಜೋಳಕ್ಕೂ ಕಂಪ್ಯಾರಿಸನ್ ನೋಡ್ತೀವಿ ನೋಡ್ರಿ.
ಡಿಫ್ರೆನ್ಸ್ ಹಾ.
ಫಸ್ಟ್ ನೀವು ಎಲೇರಿ ಜೋಳನ ನೀವು ಜಸ್ಟ್ ಕೈಯಲ್ಲಿ ಇಟ್ಕೊಂಡ್ರೆ ಮುತ್ತಿನಂಗ್ ಕಾಣ್ತಾವ್ರಿ.
ಹೌದು.
ಮುತ್ತಿನಂತ ಎಲೇರಿ ಜೋಳ ಅಂದ್ರೂ ತಪ್ಪಾಗಲ್ಲ.
ಹೌದು.
ಅದ್ ನೀವೊಂದು ಅದ್ನ ಹಿಡ್ಕೊಂಡ್ ಹೇಳಿದ್ರಿ, ಬರೀ ಅದು ವಿಡಿಯೋದಲ್ಲಿ ನೋಡಿದ್ರೆ ಬಂದು ತಗೊಳಂಗಾದ್ರಿ ಅಂತ ಹೇಳಿದ್ರಿ.
ಹೌದು.
ಅಂದ್ರೆ ಅಷ್ಟು ನೋಡಕ್ಕೂ ಚೆನ್ನಾಗಿರ್ತದ್ರಿ ಮೊದಲನೇದು.
ಚೆನ್ನಾಗಿರುತ್ತೆ.
ಎರಡನೇದು ಬಂದು ನೀವು ಅದನ್ನ ರೊಟ್ಟಿ ಮಾಡಿದಾಗ ಮೃದು ಆಗಿರ್ತದೆ, ಸಾಫ್ಟ್ ಆಗಿರ್ತದೆ.
ಹಾ.
ಮೂರನೇದು ಬಂದು ಸಾವಯವ ಪದ್ಧತಿಲೇ ಬೆಳಿತಾರೆ.
ಹೌದು.
ಇದಕ್ಕೇನು ಗೊಬ್ಬರ ಹಾಕಲ್ಲ, ಏನು ಹಾಕಲ್ಲ.
ಗೊಬ್ಬರ.
ಜೋಳನ ಧರ್ಮದ ಬೆಳೆ ಅಂತ ಕರೀತಾರೆ. ರೈತರಿಗೆ ಅದು ಧರ್ಮದ ಬೆಳೆ. ಏನಕ್ಕಂದ್ರೆ ಇದಕ್ಕೆ ಜಾಸ್ತಿ ಮಳೆನೂ ಕೇಳಲ್ರಿ.
ಹೌದು.
ಈಗ ಐದ್ ತಿಂಗಳಾಯ್ತ್ರಿ, ಒಂದನಿ ಮಳೆ ಇಲ್ಲ, ಆದ್ರೂ ನೋಡ್ರಿ ಜೋಳ ಎಷ್ಟ್ ಚಲೋ ಬಂದದ.
ಚೆನ್ನಾಗಿ ಬಂದ.
ಆಮೇಲೆ ಜಾಸ್ತಿ ಗೊಬ್ಬರಗಳು ಕೇಳಲ್ಲ, ಫರ್ಟಿಲೈಸರ್ ಕೇಳಲ್ಲ, ಏನೂ ಕೇಳಲ್ಲ, ಹಾಕಿಲ್ಲ ಅಂದ್ರೂ ನಡೀತದ್ರಿ.
ಹಾಕಿದ್ರೆ ನಡೀತದೆ, ಹಾಕಿಲ್ಲ ಅಂದ್ರೆ ನಡೀತದೆ. ಹಾ.
ಅಷ್ಟು ಚೆನ್ನಾಗ್ ಬರ್ತದಲ್ಲ. ಹಂಗಾಗಿ ರೈತರಿಗೆ ಧರ್ಮದ ಬೆಳೆ. ಇವಾಗಿನ ಕಾಲದಲ್ಲಿ ವಿಷಮುಕ್ತ ಆಹಾರ ಸಿಗದೇ ಇಲ್ಲ ರೀ ಜನಕ್ಕ. ಈಗ ಯಾರಾದ್ರೂ ಆ, ನೀವು ನಿಮ್ ಮಕ್ಕಳಿಗೆ ವಿಷಮುಕ್ತ ಕಲ್ಲಂಗಡಿ ಹಣ್ಣು ತಿನ್ಸಿರೆ, ಪಪ್ಪಾಯ, ಬಾಳೆಹಣ್ಣು, ಮ್ಯಾಂಗೋ ಏನೂ ಸಿಗೋದಿಲ್ಲ ರೀ.
ಇಲ್ಲ ರೀ.
ಯಾಕಂದ್ರೆ ವಿಷಮುಕ್ತ ಯಾವ್ದೂ ಸಿಗೋದಿಲ್ಲ.
ಇಲ್ಲ.
ಹಂಗ್ ಹಾಕೇ ಹಾಕಿರ್ತಾರೆ.
ಸ್ವಲ್ಪ ಆದ್ರೂ ಸ್ವಲ್ಪ ಹಾಕಿರ್ತಾರೆ. ಹ್ಮ್.
ಹಂಗಾಗಿ ಆ, ಇದು ವಿಷಮುಕ್ತ ಆಹಾರ ಸಿಕ್ಕಂಗ ಆಗುತ್ತೆ.
ಈಗ ವಿಷಮುಕ್ತ ಸಿಗ್ಬೋದು, ಅದು ಕೆಲವೊಂದು ಸೀಮಿತ ಪ್ರದೇಶಗಳಲ್ಲಿ ಮಾತ್ರ ಸಿಗ್ತದೆ.
ಬಾಳ ಕಡಿಮೆ ರೀ.
ಹ್ಮ್.
ರೈತರನ್ನು ನೀವು ಸಾವಯವ ರೈತರಂದ್ರೆ ಬೆರಳೆಣಿಕೆ ಜನ ನಿಮಗ್ ಸಿಗ್ತಾರ್ರಿ.
ಹೌದು.
ಹಂಗಾಗಿ ನಾವು ಈಗ ನೋಡ್ರಿ, ನಮ್ಗ್ ರೋಗಗಳು ಬರ್ತಿರೋದೇ ನಮ್ಮ ಲೈಫ್ ಸ್ಟೈಲ್ ಮತ್ತೆ ನಮ್ಮ ಫುಡ್ ಇಂದ ಅಂತ ಸೆವೆಂಟಿ ಪರ್ಸೆಂಟ್ ಅದ್ರಿಂದಾನೇ ಬರೋದ್ರಿ.
ಫುಡ್ಡಿಂದ. ಹೌದು.
ಹಂಗಾಗಿ ನಾವು ಅದ್ರಲ್ಲಿ ಸ್ವಲ್ಪ ವಿಷಮುಕ್ತ ಆಹಾರಗಳನ್ನ ಜಾಸ್ತಿ ಮಾಡ್ಕೊಂಡ್ರೆ ನಮ್ಮ ಹೆಲ್ತಿಗೂ ಚೆನ್ನಾಗಿರುತ್ತೆ.
ಹಾ.
ಆಮೇಲೆ ಇನ್ನೂ ಒಂದು ಗಾದೆ ತರ ಹೇಳ್ತಾರೆ, ಆ ಜೋಳ ತಿಂದ್ರೆ ತೋಳ ಆಗ್ತಿದೆ ಅಂತ.
ಹಾ.
ಅಂದ್ರೆ ತೋಳ ನರಿ ಅಂದ್ರೆ ಚುರುಕುತನ ಅಲ್ರಿ.
ಹ್ಮ್.
ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ನು ಇರ್ತದ್ರಿ.
ಹಾ ಹಾ ಹಾ.
ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ತಾಯಿ ಎದೆ ಹಾಲಲ್ಲಿ ಇರುತ್ತಾ, ಮೀನಲ್ಲಿ ಇರುತ್ತೆ. ಅದು ನಮ್ಮ ಜೋಳದಲ್ಲಿ ಸಿಕ್ಸ್ಟಿ ತ್ರೀ ಎಂ ಜಿ ಇರ್ತದಂತ.
ಹಾ ಹಾ ಹಾ.
ಅಂದ್ರೆ ಈಗ ನಾವು ಸಹಜವಾಗಿ ಕೇಳಿರ್ತೀವಿ, ಮೀನ್ ತಿಂದ್ರೆ ಚುರುಕಾಗ್ತಾರ ಅಂತ. ಆ fatty acid, omega three fatty acid ನಮ್ಮ ಜೋಳದಲ್ಲೂ ಇರ್ತದೆ. ಆಮೇಲೆ ಫೈಬರ್ ಕಂಟೆಂಟ್ ಅಂದ್ರೆ ಪಚನ ಶಕ್ತಿ ಬೇಕ್ರಿ.
ಹ್ಮ್.
ಈಗ ಯಾರಿಗೆ ಕಾನ್ಸ್ಟಿಪೇಷನ್ ಏನಾದ್ರು ಇದ್ರೆ ಡಾಕ್ಟರ್ಗಳು ಏನಂತಾರೆ, ಕಾಯಿಪಲ್ಯ ಜಾಸ್ತಿ ತಿಂದ್ರೆ ಅದ್ರಲ್ಲಿ ಫೈಬರ್ ಇರುತ್ತ ಅಂತ ಹೇಳ್ತಾರೆ.
ಹೌದು. ಹ್ಮ್.
ಇದರಲ್ಲಿ ಸಿಕ್ಸ್ ಪಾಯಿಂಟ್ ತ್ರೀ ಗ್ರಾಮ್ ಫೈಬರ್ನು ಇರ್ತದ್ರಿ, Dietary fibre.
ಹ್ಮ್ ಹ್ಮ್ ಹ್ಮ್.
ಇದು ಒಂದು ಮಿಲೆಟ್. ಮಿಲೆಟ್ ಅಲ್ರಿ, ನೀವು ರಾಗಿನೂ ಮಿಲೆಟ್ ಆಗುತ್ತಾ, ಆಮೇಲೆ ನವಣೆ ಅವೆಲ್ಲ ಮಿಲೆಟ್ ಆಗಿರ್ತದ್ರಿ.
ಹೌದು.
ಅವಕ್ಕೆಲ್ಲಾ ಪಚನೆ, ಅವು ಅಷ್ಟು ಪಚನ ಆಗಲ್ರಿ, ಡೈಜೆಷನ್ ಕರೆಕ್ಟ್ ಆಗಲ್ಲ.
ಆಗಲ್ಲ.
ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಜೋಳ ಚಲೋ ಡೈಜೆಷನ್ ಆಗ್ತದೆ.
ಆಗ್
ಆಮೇಲೆ ರಾಗಿ ತಂಪುರಿ. ಈಗ ಬೆಂಗಳೂರಾಗ್ಲಿ, ಮೈಸೂರಾಗ್ಲಿ, ಕೂರ್ಗಾಗ್ಲಿ, ಆ, ಬೆಳಗಾವ್ ಆಗ್ಲಿ, ಮೊದ್ಲೇ ತಂಪಿರೋ ವಾತಾವರಣದಲ್ಲಿ ರಾಗಿ ತಿಂದ್ರೆ ಇನ್ನೂ ತಂಪಾಗ್ತದ.
ಹೌದು.
ಸೊ ರಾಗಿ ಕಂಪೇರ್ ಮಾಡಿದ್ರೆ ಇದು ಅಷ್ಟು ತಂಪಿಲ್ಲ ರೀ. ಹಾಗಾಗಿ ಮಿಲೆಟ್ಸ್ ಅಲ್ಲಿ ಇದು ತುಂಬಾ ಚೆನ್ನಾಗಿ, ಮಿಲೆಟ್ಸ್ ಅಂದ್ರೆ ತುಂಬಾ ಆ, ಚಲೋ ಅಂತ ಈಗ ಆಲ್ರೆಡಿ ನ್ಯಾಷನಲ್ ಮಿಲೆಟ್ಸ್ ಇಯರ್ ಅಂತಾನು ಹೋದ ವರ್ಷ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅದನ್ನು ಮಾಡಿದ್ದಾರೆ.
ಅದ್ಭುತ. ಹ್ಮ್. ಹ್ಮ್. ಮಾಡ್. ಹಾಂ.
ಹಾಗಾಗಿ ಇದರ ಯೂಸಸ್ ಅದಾದ್ರೆ ಆಮೇಲೆ ಇವಾಗಿನ ಯುವಕರಲ್ಲಿ ಪ್ರೋಟೀನ್ ಜಾಸ್ತಿ ಬೇಕು, ಪ್ರೋಟೀನ್ ಇಂಟೇಕ್ ತಗೋಬೇಕಂತಾನು ಹೇಳ್ತಾರೆ.
ಹ್ಮ್.
ಜಿಮ್ಮಿಗೆ ಹೋಗೋರಾಗ್ಲಿ ಏನೇ ಆಗ್ಲಿ, ಪ್ರೋಟೀನ್ ನಮ್ಗ ವೆಜ್ ಅಲ್ಲಿ ಜಾಸ್ತಿ ಸಿಗಲ್ರಿ.
ಹ್ಮ್.
ಹಂಗಾಗಿ ಆ, ಸ್ವಲ್ಪ ಜನ ಏನ್ ಮಾಡ್ತಾರೆ, ವೆಜ್ ಅಲ್ಲಿ ಸಿಗಲ್ಲ ಅಂತ ನಾನ್ ವೆಜ್ ಹೋಗ್ತಾರೆ.
ನಾನ್ ವೆಜ್‌ಗೆ ಹೋಗ್ತಾರೆ.
ಇದರಲ್ಲಿ protein around eleven point three gram protein ಇರ್ತದೆ ಇದರಲ್ಲಿ.
ಈಗ ಜಿಮ್ ಮಾಡೋರು ಪ್ರೋಟೀನ್ ಫುಡ್ಡು ಏನೇನೋ ತಿಂತಿರ್ತಾರ್ರಿ.
ಹಾ ರೀ. ಹಾ ರೀ.
ಹಾಲು, ರೊಟ್ಟಿ ಒಂದ್ ಸ್ವಲ್ಪ ಉಪ್ಪು, ಸಕ್ಕರೆ ಹಾಕೊಂಡ್ ತಿಂದ್ರ ಅಷ್ಟೇ ಸಾಕ್ರಿ.
ಅಷ್ಟೇ ಸಾಕ್ರಿ.
ಹ್ಮ್.
ಇದರಲ್ಲಿ ಲೆವೆನ್ ಪಾಯಿಂಟ್ ತ್ರೀ ಗ್ರಾಮ್ ಇರ್ತದ್ರಿ.
ಹಾ.
ಆಮೇಲೆ ಗ್ಲೂಟೋನ್ ಅಂತ, ಗ್ಲೂಟೋನ್ ಫ್ರೀ ರೀ ಇದು. ಅಂದ್ರೆ ಈಗ ನೀವು ಆ, ಮೈದಾ ತಿನ್ಬಾರ್ದು ಅಂತ ಹೇಳ್ತಾರೆ ಡಾಕ್ಟರ್ಗಳು.
ಹ್ಮ್.
ಏನಕ್ಕೆ ಮೈದಾ ತಿನ್ಬಾರ್ದು ಅಂದ್ರೆ ಅದ್ರಲ್ಲಿ ಗ್ಲೂಟೋನ್ ಇರುತ್ತ, ನಮ್ಮ ಲಿವರ್ನ ಅದು ತುಂಬಾ ಸುತ್ಕೊಂಡ್ಬಿಡ್ತದ್ರಿ.
ಗ್ಲೂಟನ್ ಅಂಶ ಇರ್ತದೆ.
ಆ ಅಂಶ ಸುತ್ಕೊಂಡ್ಬಿಡ್ತದೆ. ಹೆಂಗ್ ನಾವು ಪೇಂಟ್ ಹಚ್ತೀವಲ್ರಿ ಗೋಡೆಗ, ಆ ತರ ಸುತ್ ಕೋಟಿಂಗ್ ಆಗ್ಬಿಡ್ತದ.
ಹಾ, ಕೋಟಿಂಗ್ ಆಗ್ತದೆ.
ಅದಕ್ಕೆ ಮೈದಾ ಆಗ್ಲಿ ಗೋಧಿ ಆಗ್ಲಿ ಜಾಸ್ತಿ ತಿನ್ಬೇಡ್ರಿ ಅಂತ ಡಾಕ್ಟರ್ಗಳು ಹೇಳೋದು.
ಹ್ಮ್.
ಇದರಲ್ಲಿ ಗ್ಲೂಟೋನೇ ಇರಲ್ರಿ.
ಹಾ, ಹಾ, ಹಾ.
ಆಮೇಲೆ ತಿಂದ ತಕ್ಷಣ ಶುಗರ್ ಲೆವೆಲ್ ಜಾಸ್ತಿ ಶೂಟ್ ಆಗಲ್ರಿ, ನಿಧಾನವಾಗಿ ಮೇಲೆ ಹೋಗುತ್ತೆ, ನಿಧಾನವಾಗಿ ಕೆಳಗ್ ಬರುತ್ತೆ.
ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ಏನಾದ್ರೂ ಬಿ ಪಿ ಇರೋರು, ಶುಗರ್ ಇರೋರು, ಆ ತರದವ್ರು ಜೋಳ ತಿನ್ನೋದ್ ಬಿಟ್ರಿ. ಆಮೇಲೆ ಎಲ್ಲರಿಗೂ ಜೋಳ ಅಂದ್ಮೇಲೆ ಎಲ್ಲರ ತಲೆಗೆ ಬರೋದು ಜೋಳದ ರೊಟ್ಟಿ ಅಷ್ಟೇ ರೀ. ಜೋಳದಿಂದ ನೀವು ಸುಮಾರು ಮಾಡ್ಬೋದ್ರಿ, ಜೋಳದ ಗಂಜಿ ಮಾಡ್ಬೋದು. ಇವಾಗ ನೀವು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಜೋಳದಿಂದ ಇಡ್ಲಿ ಮಾಡ್ತಾರೆ, ದೋಸೆ ಮಾಡ್ತಾರ, ಸ್ನಾಕ್ಸ್ ಮಾಡ್ಕೊಂತಾರ, ಗಂಜಿ ಮಾಡ್ಕೊಂಡ್ ಕುಡಿಬೋದು, ಅಂಬ್ಲಿ ಕುಡಿಬೋದು, ರೊಟ್ಟಿ ಮಾಡ್ಬೋದು, ಸ್ನಾಕ್ಸಿಗೂ ತಿನ್ಬೋದ್ರಿ. ಸೊ ನೀವು ಎಲ್ಲಾನು ಜೋಳದಿಂದ ಮಾಡ್ಬೋದು.
ಎಲ್ಲದಕ್ಕಿಂತಲೂ ವಿಶೇಷವಾಗಿ ನಮ್ಮ ಹಳೆಯ ಪದ್ಧತಿ ನುಚ್ಚು ಬಾನ.
ನುಚ್ಚುವ ಹೌದು ಹೌದು
ನಂಬರ್ ಒನ್ ರೀ. ಆ ನುಚ್ಚು ಬಾನ, ಮಜ್ಜಿಗೆ, ಉಪ್ಪಿನಕಾಯಿ ಇದ್ರೆ ಬೇರೆ ಏನೂ ಬೇಕಾಗಿಲ್ಲ.
ಹೌದ್ರಿ
ಹೊಟ್ಟೆನೂ ತುಂಬ್ತದ್ರಿ ಬೇಗ. ಒಂದ್ ಸತಿ ತಿಂದ್ರೆ ಒಂದ್ ದಿನಾನೂ ಹಸುವಾಗಲ್ಲ.
ಹೌದ್ರಿ, ಅಷ್ಟ್ ಚೆನ್ನಾಗಿರ್ತದೆ.
ಅಷ್ಟು ಚೆನ್ನಾಗ್ ಆಗ್ತದ್ರಿ.
ಅಂದ್ರೆ ಬರೀ ಜೋಳ ಅಂದ್ರೆ ರೊಟ್ಟಿ ಅಷ್ಟೇ ಅಲ್ಲ ರೀ, ಸುಮಾರು ಪದಾರ್ಥಗಳನ್ನ ನಾವು ಮಾಡ್ಬೋದು. ಯೂಟ್ಯೂಬ್ ಅಲ್ಲಿ ಸುಮಾರು ರೆಸಿಪೀಸ್ ಆದ್ರೆ ಮಾಡ್ಬೋದು.
ಹ್ಮ್.
ಅಂದ್ರೆ ನಾನ್ ನಿಮ್ಗೆ ಹೇಳೋದು ಒಂದು ವಿಷಮುಕ್ತ ಆಹಾರ ನಿಮ್ಗೆ ಸಿಗ್ತಾ ಇದೆ ರೀ, ಬಹಳ ಕಡಿಮೆ ದರದಲ್ಲಿ ನಿಮಗ್ ಸಿಗತ್ರಿ.
ಹೌದು.
ಆಮೇಲೆ ರೀ ಈಗ ಜೋಳದ್ದೇ ನಾನು ಇದನ್ನೆಲ್ಲ ನಾನು ಇದನ್ನ ಆಕ್ಚುಲಿ ಕಲಬುರ್ಗಿ, ರಾಯಚೂರು, ಯಾದಗಿರಿಯಲ್ಲಿ ಸುಮಾ ಸುಮಾರು ಜನ ಇಷ್ಟಪಟ್ಟು ತಗೊಂಡ್ ಹೋಗ್ತಾರ್ರಿ. ಅದೇ ನಾವು ಲಾಸ್ಟ್ ಟೈಮ್ ಏನ್ ಮಾಡಿದ್ವಿ, ಬೆಂಗಳೂರು ಆಮೇಲೆ ಬೆಳಗಾಮು, ಹುಬ್ಳಿ ಎಲ್ಲಾ ರೈತರಿಗೆ ಸ್ವಲ್ಪ ನಮ್ ಜೊತೆ ತೋಟದ ವಿಡಿಯೋ ನೋಡಿ ಎಲ್ಲ ಕಾಂಟ್ಯಾಕ್ಟ್ ಮಾಡಿದ್ರಲ್ರಿ, ಆ ಕಸ್ಟಮರ್ಸ್ಗೆ ಮನವರಿಕೆ ಮಾಡಿಸಿ ನೋಡ್ರಿ ಜೋಳ ಅಂತ ಕೊಟ್ವಿ.
ಹ್ಮ್.
ಇಲ್ಲಿ ಸ್ಯಾಂಪಲ್ ತರ ಅವ್ರು ತಗೊಂಡ್ರಿ, ಐವತ್ ಕೆಜಿ ಇಪ್ಪತ್ತೈದು ಕೆಜಿ ಎಲ್ಲ ತಗೊಂಡ್ರಿ.
ಶಾಂಪಲ್ ಕೊಟ್ಟು. ಹ್ಮ್. ಹ್ಮ್.
ಆ, ಇಲ್ಲಿ ಏನ್ ನಡೀತಿತ್ರಿ, ನಾಲ್ಕ್ ಸಾವಿರದ ಎಂಟ್ನೂರಿಂದ ಚಾಲು ಆಗಿ ಆರ್ ಸಾವಿರದ ತನ ಮುಟ್ಟಿತ್ರಿ. ಯಾವಾಗ ಸೀಸನ್ ಅಲ್ಲಿ ರಾಶಿ ಟೈಮ್ ಅಲ್ಲಿ ನಾಲ್ಕ್ ಸಾವಿರದ ಎಂಟ್ನೂರಿಂದ ಆರ್ ಸಾವಿರ ತನ ಮುಟ್ಟಿತ್ರಿ.
ಸೀಸನ್. ಹಾ.
ಅವಾಗ ನಾವೇನ್ ಮಾಡಿದ್ವಿ, ಬೆಂಗಳೂರು ಮಾರ್ಕೆಟ್ ಸರ್ವೆ ಮಾಡಿದಾಗ ಎಪ್ಪತ್ತೆರಡು ರೂಪಾಯಿ ಕೆಜಿ ಅವರಿಗೆ ಜೋಳ ಸಿಕ್ತಿತ್ತು.
ಹ್ಮ್.
ಅವಾಗ ಅವ್ರಿಗೆ ನಾವು ಮನವರಿಕೆ ಮಾಡಿಸಿದ್ವಿ, ನೀವು ಹಂಗ ಸಿಗೋದು ಮಿಕ್ಸ್ ಇರ್ತದ್ರಿ. ಈಗ ನೀವು ಮಾರ್ಕೆಟ್ ಅಲ್ಲಿ ತಗೊಂಡ್ಮೇಲೆ ಹೈಬ್ರಿಡ್ ಜೋಳನ ಸಿಗುತ್ತಾ, ಜವಾರಿ ಜೋಳ ಎಲ್ಲ ಮಿಕ್ಸ್ ಮಾಡಿ ನಿಮಗೆ ಕೊಡ್ತಾರೆ,
ಜ ಜವಾರಿ ಹೆಸ್ರಿಗೆ ಇರ್ತದ್ರಿ, ಜಾಸ್ತಿ ಪ್ರಮಾಣದಲ್ಲಿ ಹೈಬ್ರಿಡ್ ಇರ್ತದೆ.
ಹೈಬ್ರಿಡ್ ಇರ್ತದ, ಮಿಕ್ಸ್ ಆಗಿರ್ತದ.
ಹ್ಮ್.
ಆಮೇಲೆ ಈ ನಮ್ಮ ಮಣ್ಣಿನ ವಿಶೇಷತೆನ ಅವ್ರಿಗೆ ತಿಳಿಸಿದ್ವಿ ರೀ. ಎಲೇರಿ ಜೋಳನೇ ಏನಕ್ ಬೆಟರ್ ಅಂತ ನಾವು ಹೇಳಿದ್ವಿ.
ತಿನ್ಬೇಕು. ಹ್ಮ್.
ಆಮೇಲೆ ಈ ಜೋಳನ ತಗೊಂಡೋಗಿ ಜಿ ಐ ಟ್ಯಾಗ್ ಹೇಳ್ತಿದ್ರಲ್ರಿ, ಜಿ ಐ ಎದಕ್ ಕೊಡ್ತಾರ ಅಂದ್ರೆ ಜಾಗ್ರಫಿಕಲ್ ಇಂಡಿಕೇಶನ್ ಅದು. ಇಲ್ಲಿ ಇದ್- ಈ ಪ ಈ ಪ್ರದೇಶದಲ್ಲಿ ಬೆಳೆದ್ರಷ್ಟೇ ಅದಕ್ಕೆ ಜಿ ಐ ಕೊಡ್ತಾರೆ. ಜಿ ಐ ಯಾವ್ದಾವ್ದಕ್ಕೆ ಸಿಕ್ಕದ?
ಹಾಂ.
ನಮ್ ಕಮಲಾಪುರ್ ಬಾಳೆಹಣ್ಣಿಗೆ, ಇಳಕಲ್ ಸೀರೆಗೆ, ಆಮೇಲೆ ಮೈಸೂರು ಮಲ್ಲಿಗೆಗ, ಮೈಸೂರು ವಿಳೆದೆಲೆ, ಆ ಒಂದು ಜಾಗದಲ್ಲಿ ಅದು ಫೇಮಸ್ ಇರ್ತದ್ರಿ.
ಹೌದ್ರಿ. ಹ್ಮ್.
ಅಂತವಕ್ಕಷ್ಟೇ ಜಿ I tag ನ ಕೊಡ್ತಾರೆ.
ಟ್ಯಾಕ್ಸ್.
ಆ, ಹಾ-
ಆ, ಈ ಈ ಜೋಳ ಅಂದ್ರೆ ಇಡೀ ನಾಡಿನ ತುಂಬಾ ಬೆಳಿತಾರ್ರಿ.
ಬೆಳಿತಾರ್ರಿ.
ಆದ್ರೂನು ಇದಕ್ಕ ಇಷ್ಟು ವಿಶೇಷತೆ ಆದ್ರಿ.
ಇಷ್ಟು ವಿಶೇಷ. ಇಲ್ಲಿ ನಮ್ ಸುತ್ತಮುತ್ತ ಇದು ಆ, ಎರಡ್ ಸಾವಿರ ಎಂಟರಲ್ಲಿ ನಾವು ಒಂದು ಎನ್ ಜಿ ಒ ಬಂದು ನೋಡಿದಾಗ ಇದನ್ನ ಬಸವಣ್ಣನ ಮು- ಮುಖದ ಜೋಳ ಅಂತ ಅವ್ರ ಹೆಸರಿಟ್ಟು ಹೋಗಿದ್ದಾರೆ. ಅದೇನಂತ ಗೊತ್ತಿಲ್ಲಲ್ಲ. ಹಾಗಾಗಿ ಆ, ಇದು ನಮ್ಮ ಯೂನಿವರ್ಸಿಟಿಯಿಂದ ಅಂಬರೀಶ್ ಸರ್ ಅಂತ ಬಂದು ಆ, ಅವರೆಲ್ಲ ಬಂದು ಇದನ್ನೆಲ್ಲ ತಗೊಂಡ್ ಹೋಗ್ಯಾರ್ರಿ ಸ್ಯಾಂಪಲ್.
ಹ್ಮ್. ಸ್ಟಡಿ ಮಾಡಿದಾರ.
ಜಿ I tag ಬಂದ್ರೆ ಬರೀ ಎಲೇರಿ ಅಷ್ಟೇ ಆ, ಇದಾಗಲ್ರಿ, ಯೂಸ್ ಆಗಲ್ಲ. ಸುತ್ತಮುತ್ತ ಇರುವಂತ ಹಳ್ಳಿಗಳು ಒಂದ್ ಎರಡ್ ಸಾವಿರದಿಂದ ಮೂರ್ ಸಾವಿರ ಎಕರೆಗಳು, ಎಲೇರಿ ಇರ್ಬೋದು, ಕೊಂಕಲ್ ಇರ್ಬೋದು, ಕಂದಕೂರ್ ಇರ್ಬೋದು, ಅನ್ಪುರ್ ಇರ್ಬೋದು, ಇನ್ನು ಸುಮಾರು ಹಳ್ಳಿಗಳಿಗೆ ಎಲ್ಲದಕ್ಕೂ ಜಿ ಐ ಟ್ಯಾಗ್ ಸಿಗ್ತದ್ರಿ.
ಹೌದು.
ಒಂದು ಊರಿಗಂತ ಸೀಮಿತ ಕೊಡಲ್ಲ.
ಹ್ಮ್.
ಹಂಗಾಗಿ ಎಲ್ಲಾ ಊರಿಗೂ ಸಿಗುತ್ತ. ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಎಕರೆ ಎಷ್ಟು ಅವ್ರು ಸರ್ವೆ ಮಾಡ್ಕೊಂಡು ಹೋಗಿರ್ತಾರೆ ಅದನ್ನು ಜಿ ಐಗಾಗಿ ಇದ್ ಮಾಡ್ತಾರೆ.
ಹ್ಮ್.
ಅದರದ್ದು ವರ್ಕ್ ನಡೀತಾ ಇದಾರೆ.
ಹಾ.
ಹಾಗಾಗಿ ಆ, ಎಲ್ಲರೂ ಈಗ ಪೊಲಿಟಿಷಿಯನ್ಸ್ ಆಗಿರ್ಲಿ ಏನೇ ಆಗಿರ್ಲಿ ನಮ್ಮ ಒಂದು ಯಾದಗಿರಿಯಲ್ಲಿ ರೀ ಬಹಳ ಹಿಂದುಳಿದ ಇದಾದ ಜಿ ಐ ಟ್ಯಾಗ್ ಸಿಕ್ಕಾಗ ರೈತರಿಗೂ ಸ್ವಲ್ಪ ಅನುಕೂಲ ಆಗತ್ರಿ,
ಅನುಕೂಲ ಆಗ್ತದ. ಅದಕ್ಕ ಎಲ್ಲಾರು ಪ್ರಗತಿಪರರು ಇದಕ್ ಬಗ್ಗೆ ಗಮನ ಕೊಡ್ಬೇಕ್ರಿ.
ಗಮನ ಕೊಡ್ಬೇಕಾಗತ್ತೆ.
ಹ್ಮ್.
ಅದ್ ಅದ್ರಗೋಸ್ಕರ ಜಿ ಐ ಟ್ಯಾಗ್ ನಮಗ್ ಸಿಗ್ತಾ ಇದೆ ರೀ. ಇದೇ ಏನಕ್ಕ ಜಿ ಐ ಟ್ಯಾಗ್ ಸಿಗ್ಬೇಕಂದ್ರೆ, ಈಗ ನೀವು ಇದೇ ಆ, ಕಾಳನ್ನ ತಗೊಂಡೋಗಿ ಜೋಳದ ಕಾಳನ್ನ ನೀವು ಇಲ್ಲೇ ಒಂದ್ ಇಪ್ಪತ್ತು ಕಿಲೋಮೀಟರ್ ಸೈದಾಪುರ ಅದೇ, ಅಲ್ಲಿ ಹೋಗಿ ಬಿತ್ತನೆ ಮಾಡ್ರಿ, ಇಲ್ಲಿ ಬರೋಷ್ಟು ಈಲ್ಡ್ ಬರಲ್ಲ, ಇಲ್ಲಿ ಬರಂಗ ಕ್ವಾಲಿಟಿನೂ ಬರಲ್ಲ.
ಕ್ವಾಲಿಟಿ ಬರಲ್ಲ.
ಆ ಉದ್ದೇಶಕ್ಕ ನಮ್ಗ ಜಿ ಐಗೋಸ್ಕರ
ಅಂದ್ರೆ ಈ ಮಣ್ಣಿಗೆ ಈ ಜೋ ಜೋಳದ ಬೀಜಕ್ಕೆ ಸೆಟ್ ಆಗ್ಯದ್ರಿ ಈ ಕ್ಲೈಮೇಟ್ಗೆ.
ಸೆಟ್ ಆಗ್ಯದ್ರಿ ಈ ಕ್ಲೈಮೇಟ್ಗೆ.
ಹ್ಮ್.
ಹಂಗಾಗಿ ನಮ್ಗ ಜಿ ಐ ಸಿಗಕತ್ತದ್ರಿ. ಅದನ್ನು ಪ್ರೋಸೆಸ್ ಅಲ್ಲಿ ಇದೆ. ಹಾಗಾಗಿ ನಾವು ಅಲ್ಲಿರೋ ಯೂನಿವರ್ಸಿಟಿಯಲ್ಲಿ ಇರೋರ್ಗು ನಮ್ದೊಂದು ರಿಕ್ವೆಸ್ಟ್ ಈ ವಿಡಿಯೋ ಕಡೆಯಿಂದ ಎಲ್ಲಾ ರೈತರ ಪರವಾಗಿ, ಸ್ವಲ್ಪ ಅದನ್ನ ಫಾಸ್ಟ್ ಮಾಡ್ರಿ ಕೆಲ್ಸನ ಅಂತ ಆ, ಅದು ಒಂದು ಹೇಳ್ಬೇಕು.
Okay sir.
ಆಮೇಲೆ ರೈತರಿಂದ ಡೈರೆಕ್ಟ್ ತಗೊಂಡಾಗ ರೈತರಿಗೂ ಲಾಭ ರೀ.
ಹ್ಮ್.
ರೈತ ಸೇತು ಅಂತ ಹೇಳ್ತೇವ್ರಿ. ಈಗ ನೀವು ಕಸ್ಟಮರ್ಸ್ ಹೆಂಗಾಗ್ಯದ್ರಿ, ಈಗ ಒಂದ್ ಕಾಯಿಪಲ್ಯ ಮಾರೋರ್ಗೆ ಹತ್ತಿಪ್ಪತ್ತು ರೂಪಾಯಿಗೆ ಸುಮ್ನೆ ಉದ್ರಿ ಏನಂತ ತೊಗೊಂಬರ್ತೀರಿ, ಅದು ಒಂದು ಹೆಮ್ಮೆ ತರ ಇದಾಗತ್ತ. ಅದೇ ನೀವು ಒಂದ್ ಮಾಲಿಗೆ ಹೋದಾಗ ಒಂದ್ ಐದ್ನೂರು ರೂಪಾಯಿ ಪಾಪ್ಕಾರ್ನ್ ತಗೊಂತ್ರೆ, ಐದ್ನೂರು ರೂಪಾಯಿ ಮೂವಿ ಟಿಕೆಟ್ ತಗೊಂತೀರ. ಅಂದ್ರೆ ಅದ್ ಪಾಪ್ಕಾರ್ನ್ ಐದ್ನೂರು ರೂಪಾಯಿ ಕೊಡೋ ಬೆಲೆ ಅಲ್ಲ, ಇಲ್ಲಿ ರೈತರ ಹತ್ರ ಹತ್ತಿಪ್ಪತ್ತು ರೂಪಾಯಿ ಚೌಕಾಸಿ ಮಾಡ್ಕೊಂಡು ಬರ್ತೀರಿ.
ಹ್ಮ್ ಹ್ಮ್.
ಸೊ ಹಾಗಾಗಿ ದಯವಿಟ್ಟು ಆ ತರ ರೈತರ ಹತ್ರ ಆಗ್ಲಿ, ಆಮೇಲೆ ಕಾಯಿಪಲ್ಯ ಮಾರೋರು ಚಿಕ್ಕ ಪುಟ್ಟ ಕಾರ್ಮಿಕರ ಹತ್ರ ಆ ತರ ಮಾಡೋದು ಬೇಡ.
ಹ್ಮ್.
ಆ, ನಾವೊಂದ್ ಏಳು ಸಾವಿರ ರೂಪಾಯಿ ಕೊಟ್ಟಿವ್ರಿ, ಅವರು ಇಷ್ಟಪಟ್ಟಿದ್ದಾರೆ. ಈ ಟೈಮನ್ನು ಮತ್ತೆ ಆರ್ಡರ್ ಹಾಕ್ಯಾರ್ರಿ, ಆರ್ಡರ್ ಇದೆ.
ಆರ್ಡ್ರ್ ಇದೆ.
ಅಂದ್ರೆ ನಾನ್ ಹೇಳ್ತಿರೋದು ಐದ್ ಸಾವಿರ ಇದ್ದದ್ದು, ಆ, ನಾ ಎಲ್ಲಾ ರೈತರಿಗೆ ನಮ್ಮ ಭಾಗದ ರೈತರಿಗೆ ಹೇಳೋದೇ, ನಮ್ಮಲ್ಲಿ ಸಿಗುವಂತ ಜೋಳ ಎಲ್ಲೂ ಸಿಗಲ್ಲ. ಹಾಗಾಗಿ ಇದಕ್ಕೆ ರೇಟ್ ನಾವೇ ಫಿಕ್ಸ್ ಮಾಡಿದ್ರು ಕಟ್ಕೋಬಹುದ್ರಿ.
ಕಟ್ಕೋಬಹುದು. ಹ್ಮ್.
ಐದ್ ಸಾವಿರ ಇದ್ದದ್ದು ಏಳು ಸಾವಿರ ಕೊಟ್ಟಿವ್ರಿ. ಸೊ ಹಂಗಾಗಿ ಆ, ಯಾವ್ದಾದ್ರು ಎನ್ ಜಿ ಒಗಳಾಗ್ಲಿ ಎಫ್ ಪಿ ಒ ಸುಮಾರು ಇದಾವ್ರಿ, ಇಲ್ಲಿ ಬಂದು ಆ, ನಮ್ ಜಿ ಐ ಸಿಕ್ಮೇಲೆ ಅಂತೂ ಅದು ಹಾಗೆ ಆಗುತ್ತೆ.
ಹೌದು.
ಹಾಗಾಗಿ ಆ, ಈ ವಿ- ಈ ವಿಡಿಯೋ ನೋಡ್ತಿರೋಂತ ಎನ್ ಜಿ ಒಗಳಾಗ್ಲಿ ಎಫ್ ಪಿ ಒಗಳಾಗ್ಲಿ ಬಂದು ಇದನ್ನ ನೋಡಿ ಅವರನ್ನು ಮಾರ್ಕೆಟಿಂಗ್ ಮಾಡ್ಬೋದ್ರಿ.
ಮಾಡ್ಬೋದು.
ಆ, ಅದನ್ನು ಹೆಲ್ಪ್ ಆಗುತ್ತೆ,
ಅವ್ರಿಗೂ ಅನುಕೂಲ. ಮು- ಮುಖ್ಯವಾಗಿ ಇಲ್ಲಿ ರೈತರಿಗೆ ಅನುಕೂಲ ಅನ್ನೋಕ್ಕಿಂತ ಮುಖ್ಯವಾಗಿ ಉಣ್ಣೋರಿಗೆ ಅನುಕೂಲ ಅದ್ರಿ.
ಹ್ಮ್. ಅ- ಅನುಕೂಲ ಆದ್ರೆ ಅದನ್ನ ಅರ್ಥ ಮಾಡ್ಕೋಬೇಕ್ರಿ.
ಅದನ್ನ ಅರ್ಥ ಮಾಡ್ಕೋಬೇಕು. ಹಾ.
ಆಮೇಲೆ ರೀ ಇನ್ನೊಂದು ಬ- ಇನ್ನೊಂದು ಕಾನ್ಸೆಪ್ಟ್ ನಾವ್ ಯಾವಾಗ್ಲೂ ರೈತರ ಜೊತೆ ಒಂದ್ ಯಾವ್ದಾದ್ರು ಮೀಟಿಂಗ್ ಮಾಡಿದಾಗ ನಾವ್ ಹೇಳ್ತೀವಿ, ಎಲ್ಲರೂ ಗರ್ವದಿಂದ ನಮ್ ಫ್ಯಾಮಿಲಿ ಡಾಕ್ಟರ್ ಇವರು, ನಮ್ ಫ್ಯಾಮಿಲಿ ಡಾಕ್ಟರ್ ಅವರು ಅವ್ರ ಆ ಹಾಸ್ಪಿಟ್ಲಾಗ ಇರ್ತಾರೆ, ಈ ಹಾಸ್ಪಿಟ್ಲಾಗ ಇರ್ತಾರೆ ಅಂತ ಗರ್ವದಿಂದ ಹೇಳ್ತಿರಲ್ರಿ. ನಾನ್ ನಿಮಗ್ ಕೇಳೋದಿಷ್ಟೇ, ಒಬ್ಬ ಫ್ಯಾಮಿಲಿ ಫಾರ್ಮರ್ ಅಂತ ಇಟ್ಕೋರಿ.
ಫ್ಯಾಮಿಲಿ ಫಾರ್ಮರ್ ಅಂದ್ರೆ ನಿಮ್ಗ ವಿಷಮುಕ್ತ ಆಹಾರಗಳನ್ನ ಕೊಡ್ಸೋರು, ಆಯ್ತಾ?
ಆಹಾರ ನೀಡೋನು. ಹ್ಮ್.
ಅಂದ್ರೆ ಈಗ ಒಬ್ಬ ರೈತ ಎಲ್ಲ ಬೆಳೆಲ್ರಿ, ಬಟ್ ಆ ರೈತರ ಹತ್ರ ಕಾಂಟ್ಯಾಕ್ಟ್ಸ್ ಇರ್ತಾವ. ನಿಮ್ಗ ಮೇನ್ ಆಗಿ ಏನ್ ಬೇಕಾಗತ್ರಿ, ನಾವು ಜಾಸ್ತಿ ತಿನ್ನೋದೇನು ಪದಾರ್ಥಗಳು, ಅನ್ನ, ಸಾರು, ರೊಟ್ಟಿ.
ಹ್ಮ್.
ಹಂಗಾಗಿ ಆ ಅಕ್ಕಿ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಜೋಳ, ಇವು ಮೂರನ್ನ ನಮ್ಗ ಆ, ವಿಷಮುಕ್ತ ಕೊಡ್ಸಿದ್ರೆ ನಲ್ವತ್ ಪರ್ಸೆಂಟ್ ನಮ್ದು ಎಲ್ಲ ಆರ್ಗ್ಯಾನಿಕ್ ಆದಂಗ ಆಯ್ತ್ರಿ.
ಜೋಳ ಆಗಿ ವಿಷಮುಕ್ತವಾಗಿ ಪಡಿಬೇಕು. ಹಾ.
ಹಾಗಾಗಿ ಒಬ್ಬ ಫ್ಯಾಮಿಲಿ ಫಾರ್ಮರ್ ಅಂತ ಇಟ್ಕೊಳ್ಳೋದು ಆ ಕಾನ್ಸೆಪ್ಟ್ ಬರ್ಬೇಕ್ರಿ. ನೀವು ನಾವು ಡಾಕ್ಟರ್ ಹತ್ರ ಯಾವಾಗ ಹೋಗ್ತೀವ್ರಿ?
ರೋಗ ಬಂದಾಗ ಹೋಗಿ.
ರೋಗ ಬಂದಾಗ ಹೋಗ್ತೀವಿ. ಫ್ಯಾಮಿಲಿ ಫಾರ್ಮರ್ದ ಕೆಲ್ಸ ಏನಂದ್ರೆ ರೋಗ ಬರ್ಲಾರ್ದಂಗ್ ನೋಡ್ಕೊಳ್ಳೋದು. ಹಾಗಾಗಿ ಫ್ಯಾಮಿಲಿ ಫಾರ್ಮರ್ ಕಾನ್ಸೆಪ್ಟ್ ಅನ್ನ ಕಸ್ಟಮರ್ಸ್ ಎಲ್ಲರೂ ಅರ್ಥ ಮಾಡ್ಕೋರಿ. ಆಮೇಲೆ ರೈತರಿಗೆ ಅವ್ರಿಗಾದಂತ ಬೆಳೆ ಬೆಲೆ ಏನಿರ್ತದ ಅದನ್ನ ಕೊಡ್ರಿ. ಬರೀ ಹತ್ತು ಇಪ್ಪತ್ತು ರೂಪಾಯಿಗೆ ಆಯ್ತು, ಒಂದ್ ನೂರು ಎರಡ್ನೂರು. ಈಗ ಬಹಳಷ್ಟು ಜನ ರೀ ನಾವ್ ಏಳು ಸಾವಿರ ರೂಪಾಯಿ ಅಂತ ಹೇಳಿದಾಗ ಏ ಆರ್ ಸಾವಿರ ರೂಪಾಯಿಗೆ ಮಾರ್ಕೆಟ್ ಆಗ ಸಿಗ್ತಾವ್ರಿ, ಅಲ್ಲೇ ತಗೊಂತೀವಿ. ಬಟ್ ಅದ್ ಮಿಕ್ಸ್ ಇರ್ತದೆ.
ಹ್ಮ್.
ಅವ್ರಿಗೆ ಕೆಜಿಗೆ ಎಷ್ಟ್ರಿ ಹತ್ತು ರೂಪಾಯಿ ಫರಕ್ ಬೀಳುತ್ತೆ.
ಹ್ಞೂ ರೀ.
ಬಟ್ ಅವ್ರಿಗೆ ವಿಷಮುಕ್ತ ಆಹಾರ ಸಿಗಲ್ಲ, ಆಮೇಲೆ ಮಿಕ್ಸ್ ಆಗಿರೋದೆಲ್ಲ ಸಿಗುತ್ತೆ. ಹಾಗಾಗಿ ರೈತರ ಹತ್ರ ಚೌಕಾಸಿ ಮಾಡೋದು ಆ, ಸ್ವಲ್ಪ ಬಿಡ್ರಿ. ಯಾಕಂದ್ರೆ ರೈತ ಸೇತು, ನೀವು ಡೈರೆಕ್ಟ್ ಆಗಿ ರೈತರ ಹತ್ರ ತಗೊಳತನ ರೈತರ ಪ್ರಾಬ್ಲಮ್ ಸಾಲ್ವೇ ಆಗಲ್ರಿ, ಆಗದೇ ಇಲ್ಲ.
ಆಗಲ್ಲ ಆಗಲ್ಲ.
ಹಂಗ್
ಮಧ್ಯ ಮಧ್ಯವರ್ತಿಗಳೇ ಬೆಳಿತಾರ ಹೊರತು ರೈತರು ದೇಶದ ಬೆನ್ನೆಲುಬು ಅಂತಾರಲ್ಲ, ಆ ಎಲುಬಾಗೆ ಉಳಿತಾರೆ.
ರೈತರ ಬೆಳೆಕ್ ಚಾನ್ಸೇ ಇಲ್ಲ ರೀ. ಹೌದ್ರಿ. ಆಮೇಲೆ ನಾನ್ ಕಸ್ಟಮರ್ಸ್ ಹತ್ರ ಇನ್ನೊಂದೇನು ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ನಮ್ಗೆ ಐದ್ ಕೆಜಿ ಬೇಕು ಹತ್ತು ಕೆಜಿ ಬೇಕು ಅಂತ ಆ, ಕೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಬಿಸ್ನೆಸ್ ಮಾಡಲ್ಲ, ರೈತರು ಇರ್ತೀವ್ರಿ. ಇಪ್ಪತ್ತೈದು ಕೆಜಿ ಐವತ್ ಕೆಜಿ ಆ ತರದ್ ಕೇಳ್ರಿ ನಮಗೂ ಈಸಿ ಆಗುತ್ತೆ. ಯಾಕಂದ್ರೆ ಇಲ್ಲಿಂದ ತಗೊಂಡೋಗಿ ನಾವು ನಮ್ಮ ಡಿಸ್ಟ್ರಿಕ್ಟ್ ಪ್ಲೇಸ್ ಇಂದ ಹೋಗಿ ನಾವು ಕೊರಿಯರ್ ಎಲ್ಲ ಟ್ರಾನ್ಸ್ಪೋರ್ಟೇಶನ್ ಇರ್ತದಲ್ರಿ.
ಹೌದು. ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾಗ್ತದೆ. ಹಾಂ.
ಹಾಗಾಗಿ ಒಂದ್ ಇಬ್ಬರು ಮೂವರು ಸೇರಿ ಕ್ಲಬ್ ಮಾಡ್ಕೊಂಡು ಇಪ್ಪತ್ತೈದು ಕೆಜಿ ಕಳಿಸ್ರಿ, ಅದು ರೈತರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಹಾಗಾಗಿ ಐದರಿಂದ ಹತ್ತು ಕೆಜಿ ಆ ತರದ್ದು ರೈತರು ಅದನ್ನ ಪೂರ್ಣ ಮಾಡೋದಕ್ಕೆ ಆಗಲ್ರಿ.
ಓಕೆ ಸರ್, ನೀವು ನಿಮ್ಮ ನಿಮ್ಮ ಪರವಾಗಿ ನಾವು ಕೂಡ ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಹ್ಮ್. ಹ್ಮ್.
ಆ, ಇದೇನು ಕಳ್ಳಲ್ಲ ಕಾಕಲ್ಲ, ಕಣ್ಣಿಗೆ ಕಾಣ್ತದೆ. ವಿಶೇಷವಾಗಿ ಆ, ಎಲೇರಿ ಜೋಳ ಅಂದ್ರೆ ಆ, ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ಇಂಥ ಆ, ಮಳೆ ಇಲ್ದಿರೋ ಬರಗಾಲದ ಸಮಯದಲ್ಲೂ ಕೂಡ ಈ ರೀತಿ ಆ, ಬೆಳೆ ಬಂದಿದೆ. ಮತ್ತು ಕಾಳುಗಳು ಆಕಾರ ಆಗಲಿ, ಅದ್ರ ಗಾತ್ರ ಆಗಲಿ ಮತ್ತು ಅದರ ಅಂದ ಆಗಲಿ ಎಲ್ಲದರಲ್ಲೂ ನಂಬರ್ ಒನ್. ದಯವಿಟ್ಟು ಈ ಭಾಗಕ್ಕೆ ಸಂಬಂಧಪಟ್ಟ ಮ- ರಾಜಕಾರಣಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಆ, ಗಮನ ಕೊಟ್ಟು ಇದಕ್ಕೆ ಒಂದು ಇನ್ನೂ ಹೆಚ್ಚಿನ ಮಹತ್ವ ನೀಡಿದ್ರೆ ಇಡೀ ನಮ್ಮ ನಾಡಿಗೆ ಇದರ ಮಹತ್ವ ತಿಳಿತದೆ ಅಂತ ಹೇಳ್ತಾ ನಮಸ್ಕಾರ. ನೋಡಿದ್ರಲ್ಲ ರೈತ ಬಾಂಧವರೇ, ಆ, ನಮ್ಮ ಪ್ರಾಚೀನ ಕಾಲದ ಬೆಳೆ ಜೋಳ, ಇದನ್ನ ಹಿಂದಕ್ಕಿನಿಂದಲೂ ಬಿತ್ಕೊಂಡು ಬರ್ತಾ ಇದ್ದಾರೆ, ಈಗಲೂ ಬಿತ್ತಾ ಇದ್ದಾರೆ. ಇದರಿಂದ ಆದಾಯ ಇದೆ ಅನ್ನೋದಕ್ಕಿಂತಲೂ ಆರೋಗ್ಯ ಇದೆ. ಬರಗಾಲದ ಸಮಯದಲ್ಲೂ ಕೂಡ ರೈತರಿಗೆ ಕೈ ಹಿಡಿಯುವಂತ ಬೆಳೆ. ಆ, ಈ ವರ್ಷದಲ್ಲಿ ವಿಶೇಷವಾಗಿ ಮಳೆನೇ ಇಲ್ಲ, ಆದ್ರೂ ಕೂಡ ಇಷ್ಟು ಉಲ್ಸಾಗಿ ಬಂದಿದೆ. ಅದಕ್ಕೆ ಕಾರಣ ನಮ್ಮ ಜೋಳ ಆಗ್ಲಿ ಕಡಲೆ ಆಗ್ಲಿ ಇವೆಲ್ಲ ಚಳಿಗಾಲದಲ್ಲಿ ಬರುವಂತ ಇಬ್ಬನಿಯನ್ನ ಹೀರಿಕೊಂಡು ಬೆಳೆಯುವಂತ ಬೆಳೆಗಳು ಮತ್ತು ತೇವಾಂಶ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಬೇರುಗಳು ಚಾಚಿಕೊಂಡು ಹೋಗಿ ಇವು ಬೆಳಿತವೆ. ಹೀಗಾಗಿ ಇವಕ್ಕೆ ವಿಶೇಷವಾದಂತ ಆರೋಗ್ಯದ ಶಕ್ತಿ ಇರ್ತದೆ. ಅದರಲ್ಲೂ ವಿಶೇಷವಾಗಿ ಈ ಎಲೆರಿ ಜೋಳಕ್ಕೆ ಒಂದು ವಿಶೇಷವಾದ ಮಹತ್ವ ಇದೆ. ಇದ್ರ ಹಿಟ್ಟು ಚೆನ್ನಾಗಿರ್ತದೆ, ಇದ್ರ ಜೋ ರೊಟ್ಟಿ ಕೂಡ ತುಂಬಾ ಡಿಫ್ರೆಂಟ್ ಆಗಿರ್ತದೆ, ಕಲರಲ್ಲೂ ಕೂಡ ಮತ್ತು ಟೇಸ್ಟಲ್ಲೂ ಕೂಡ ತುಂಬಾ ಬೆಳ್ಳಗಾಗ್ತದೆ.
ಮೃದುವಾಗಿರ್ತದೆ ರೊಟ್ಟಿ, ಮೃದುವಾಗಿ ಬರುತ್ತೆ.
ಮತ್ತು ರೊಟ್ಟಿ ತುಂಬಾ ಮೃದುವಾಗ್ತದೆ. ಹಾಗಾಗಿ ನಾವು ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಜೋಳ ತಗೊಂಡಾಗ ರೊಟ್ಟಿ ಮಾಡಿದಾಗ ತಿನ್ಬೇಕಾದ್ರೆ ಮೃದು ಇರ್ತದೆ, ಸ್ವಲ್ಪ ಹೊತ್ತಾದ್ಮೇಲೆ ಹೀಗೆ ವಕ್ರವಾಗಿ ಗಟ್ಟಿ ಆಗ್ಬಿಡ್ತದೆ. ಯಾಕಂದ್ರೆ ಅದರಲ್ಲಿ ಹೈಬ್ರಿಡ್ ಜೋಳನ ಮಿಕ್ಸ್ ಮಾಡಿರ್ತಾರೆ, ಗುಂಜು ನಾರು ತರ ಗಟ್ಟಿ ಬರ್ತದೆ.
ಮಿಕ್ಸ್ ಮಿಕ್ಸ್ ಇರ್ತದ.
ಈ ರೀತಿ ಸಮಸ್ಯೆಗಳಿರ್ತವೆ. ಆದ್ರೆ ಈ ಜೋಳಕ್ಕೆ ಒಂದು ವಿಶೇಷತೆ ಇದೆ. ಇಂತಹ ವಿಶೇಷವಾದಂತ ಮಾಹಿತಿಯನ್ನು ನೀಡಿದಂತ ಗೌಡರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಮತ್ತು ನಿಮ್ಗೆ ವಿ- ಈ ವಿಶೇಷವಾದಂತ ಎಲೇರಿ ಜೋಳ ಬೇಕಾದ್ರೂ ಕೂಡ ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಸಂಪರ್ಕಿಸಿ. ಆ, ನೀವು ಈ ಜೋಳನು ಪಡಿಬೋದು ಮತ್ತು ಈ ಜೋಳದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ನಮ್ಮ ಯಾದಗಿರಿಯ ನಮ್ಮ ಎಲೇರಿ ಜೋಳದ ಮಾಹಿತಿ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.